ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಉಮೇಶ್ ಉತ್ಸೆ. ಕಾಫಿನಾಡಲ್ಲಿ ಮಳೆ ಆರಂಭ ಆಗುತ್ತಿದ್ದಂತೆ ಕೆರೆ ಕಟ್ಟೆಗಳು ತುಂಬಿ ಕೋಡಿ ಬಿದ್ದು ಎಲ್ಲರನ್ನೂ ತನ್ನತ್ತ ಆಕರ್ಷಿಸುತ್ತವೆ. ಅಂತಹದೇ ಭರ್ತಿಯಾದ ಕೋಡಿ ಬಿದ್ದ ಕೆರೆ ಹುಡುಕಿ ನನ್ನ ಪ್ರಯಾಣ ಹೊರಟಿತ್ತು ಹಿರೇಕೊಳಲೆ ಲೇಕ್ ಕಡೆಗೆ. chikkamagaluru ನಗರದಿಂದ ಉಪ್ಪಳ್ಳಿ ಮಾರ್ಗವಾಗಿ ಸುಮಾರು ಎಂಟು ಕಿಲೋಮೀಟರ್ ಸಾಗಿದ್ರೆ ಸಾಕು, ಪ್ರಕೃತಿಯ ಮಡಿಲಲ್ಲಿ ವಿಶಾಲವಾಗಿ ಕಾಣೋದೇ ಈ ಹಿರೇಕೊಳಲೆ ಲೇಕ್. ಎತ್ತ ಕಣ್ಣಾಯಿಸಿದರೂ ಗಿರಿ ಪರ್ವತ ಸಾಲಿನಲ್ಲಿ ಮನೋಹರವಾಗಿ ಜನ್ಮ ತಾಳಿರೋ ಈ ಕೆರೆ ಮಳೆ ಆರಂಭವಾಗಿ ಕೆಲವೇ ತಿಂಗಳುಗಳಲ್ಲಿ ಭರ್ತಿಯಾಗುತ್ತದೆ. ವಿಶೇಷ ಅಂದ್ರೆ ಈ ಕೆರೆಯಿಂದಲೇ ಮೊದಲು chikkamagaluru ನಗರ ಸೇರಿದಂತೆ ಅನೇಕ ಹಳ್ಳಿಗಳಿಗೆ ಕುಡಿಯುವ ನೀರಿನ ಸರಬರಾಜಾಗುತ್ತಿತ್ತು. ಆದರೆ ಇದೀಗ ಕೆರೆಯ ಸುತ್ತಮುತ್ತಲ ಗ್ರಾಮಗಳಲ್ಲಿ ಮಾತ್ರ ನೀರಿನ ಬಳಕೆ ಮಾಡಲಾಗುತ್ತದೆ. ಈ ಕೆರೆಯ ಸುತ್ತಮುತ್ತ ದಟ್ಟವಾದ ಕಾಡು, ಕಾಫಿ ತೋಟ, ಬೆಟ್ಟಗುಡ್ಡಗಳಿಂದ ಸುತ್ತುವರೆದಿದೆ. ಇಲ್ಲಿಂದ ಮುಳ್ಳಯ್ಯನಗಿರಿ ಬೆಟ್ಟದ ನೋಟ ಬಹು ಸುಂದರ ಹಾಗೂ ಸೂರ್ಯಾಸ್ತ ವೀಕ್ಷಣೆಗೆ ಏಳಿ ಮಾಡಿಸಿದ ಜಾಗ. ಪ್ರಕೃತಿ ಪ್ರಿಯರಿಗಂತೂ ಅಚ್ಚುಮೆಚ್ಚಿನ ತಾಣವಾಗಿದೆ. ಕಣ್ಣಾಯಿಸಿದಷ್ಟು ಮೌನವಾಗಿ ಪ್ರಕೃತಿಯು ನಮ್ಮನ್ನು ಸೆಳೆಯುತ್ತದೆ. ಬಾನತ್ತ ಮುಖ ಮಾಡಿ ನಿಂತರೆ ಮೋಡಗಳೇ ಧರೆಗಿಳಿದು ನಮ್ಮನ್ನು ಮಾತಾಡಿಸಿದಂತೆ ಭಾಸವಾಗುತ್ತದೆ. ಇನ್ನು ಬೇಸಿಗೆಯಲ್ಲಿ ನೀರು ಸಂಪೂರ್ಣವಾಗಿ ಖಾಲಿಯಾಗುತ್ತದೆ. ಮಳೆ ಆರಂಭವಾಗುತ್ತಿದ್ದಂತೆ ನೋಡ ನೋಡುತ್ತಲೇ ಕೆರೆ ಭರ್ತಿಯಾಗಿ ನೂರಾರು ಜೀವರಾಶಿಗಳಿಗೆ ಆಶ್ರಯ ತಾಣವಾಗುತ್ತದೆ. ಮಳೆ ಆರಂಭವಾಗಿ ಕೆಲವೇ ದಿನಗಳಲ್ಲಿ ಕೋಡಿ ಬಿದ್ದು ಅಲ್ಲಿನ ಸುತ್ತಮುತ್ತಲ ಗ್ರಾಮದ ರೈತರ ಜೀವನಾಡಿಯಾಗಿ ಪರಿಣಮಿಸುತ್ತದೆ. ಈ ಕೆರೆಯ ಸುತ್ತಮುತ್ತ ಹೋಮ್ ಸ್ಟೇ ರೆಸಾರ್ಟ್ಗಳಿದ್ದು ಅಲ್ಲಿಗೆ ಬರೋ ಪ್ರವಾಸಿಗರ ವಿಹಾರಕ್ಕೆ ಏಳಿ ಮಾಡಿಸಿದ ಜಾಗವಾಗಿದೆ. ಇನ್ನು ಅದೇ ಕೆರೆ ಏರಿ ಮೇಲೆ ಒಂದೆರಡು ಹೆಜ್ಜೆ ಹಾಕಿದ್ರೆ ತಣ್ಣನೆ ಗಾಳಿ ಬೀಸಿ ಮತ್ತಷ್ಟು ಮುದ ನೀಡುತ್ತದೆ. ಕೆರೆಯ ದಡದ ಮೇಲೆ ಶ್ರೀ ಓಂಕಾರ ಗುಹೇಶ್ವರ ಸ್ವಾಮಿ ದೇವಾಲಯ ಕೂಡ ಇದೆ. ಪ್ರತಿನಿತ್ಯ ಮುಂಜಾನೆ ಪೂಜೆ ನೆರವೇರುತ್ತದೆ. ಇನ್ನು ಈ ಹಿರೇಕೊಳಲೆ ಕೆರೆ ಫೋಟೋಶೂಟ್ಗೆ ಏಳಿ ಮಾಡಿಸಿದ ಪ್ಲೇಸ್. ವೆಡ್ಡಿಂಗ್, ಪ್ರೀ ವೆಡ್ಡಿಂಗ್ ಸೇರಿದಂತೆ ನಾನಾ ಬಗೆಯ ಫೋಟೋಶೂಟ್ಗಳು ಇಲ್ಲಿ ನಡೆಯುತ್ತವೆ. ದೂರ ದೂರಿಂದ ಕಾಫಿನಾಡು ಚಿಕ್ಕಮಗಳೂರಿನ ಪ್ರಕೃತಿ ಸವಿಯಲು ಬರೋ ಪ್ರವಾಸಿಗರು ಈ ಹಿರೇಕೊಳಲೆ ಲೇಕ್ಗೆ ವಿಸಿಟ್ ಮಾಡೋದನ್ನ ಮಿಸ್ ಮಾಡ್ಕೋಬೇಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.